Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೀನಿ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೀರ್ತನೆಗಳು ಹದಿನೇಳನೇ ಅಧ್ಯಾಯ ಒಂದನೇ ವಚನ. ಯೆಹೋವನೇ, ನ್ಯಾಯವಾದುದನ್ನು ಆಲಿಸು, ನನ್ನ ಮೊರೆಗೆ ಲಕ್ಷ್ಯವಿಡು. ಪ್ರಿಯರೇ, ದಾವೀದನು ಒಂದು ಸುಂದರವಾದ ಪ್ರಾರ್ಥನೆ ಮಾಡ್ತಿದ್ದಾನೆ ಇಲ್ಲಿ. ಹದಿನೇಳನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡುವಾಗ ಒಂದು ಸುಂದರವಾದ ಪ್ರಾರ್ಥನೆ ಮಾಡ್ತಿದ್ದಾನೆ. ಆ ಪ್ರಾರ್ಥನೆ ಏನಂದ್ರೆ, ದೇವರೇ, ನನಗೆ ನ್ಯಾಯವಾದದನ್ನ ಆಲಿಸು, ನನ್ನ ಮೊರೆಗೆ ಕಿವಿಗೊಡು ಎಂಬುದಾಗಿ. ಹಾಗಾದ್ರೆ ನಿಮಗೂ ಒಂದು ನ್ಯಾಯ ಬೇಕಾಗಿರ್ಬೋದು. ನೀವು ಕೂಡ ಯಾವುದೋ ಒಂದು ನ್ಯಾಯಕ್ಕಾಗಿ ದೇವರ ಬಳಿಯಲ್ಲಿ ಪ್ರಾರ್ಥಿಸ್ತಾ ಇರ್ಬೋದು. ದಾವೀದನು ಮಾಡಿದಂಥ ಪ್ರಾರ್ಥನೆಗಳನ್ನು ನಾನು ನೋಡುವಾಗ ದಾವೀದನು ವಿಧ ವಿಧವಾದಂಥ ಪ್ರಾರ್ಥನೆಗಳು ಮಾಡ್ತಾನೆ. ದಾವೀದನ ಕೀರ್ತನೆಗಳನ್ನ ಓದಿಕೊಂಡು ಬರುವಾಗ ನಾವೇ ಅಲ್ಲಿದ್ದು ಪ್ರಾರ್ಥಿಸ್ತಾ ಇದ್ದೀವೇನೋ, ಇದು ನನಗೆ ನನ್ನಲ್ಲೇ ಬಂದಿರುವಂತ ಪ್ರಾರ್ಥನೆ ವಿಷಯ ಎಂಬುದಾಗಿ ನಮಗೆ ಅನಿಸ್ತದೆ ಪ್ರೇರೆ. ಹೌದು, ಆ ವಿಷಯಗಳು ನಮ್ಮ ಜೀವಿತದಲ್ಲೂ ಎಷ್ಟೋ ಕಾರ್ಯಗಳಿಗೆ ಆ ರೀತಿಯಾಗಿ ಅನ್ವಯಿಸುವಂಥದ್ದಾಗಿರ್ತದೆ ಪ್ರೇರೆ. ಪ್ರೇರೆ, ನೀವು ಯಾವುದೋ ಒಂದು ವಿಷಯಕ್ಕಾಗಿ ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇರ್ಬೋದು. ದಾವೀದನ ಹಾಗೆ, ಕರ್ತನೇ, ನನಗೆ ನ್ಯಾಯವಾದದನ್ನು ಸ್ಥಾಪಿಸು, ನೀನು ನನ್ನ ಪ್ರಾರ್ಥನೆಗೆ ಸದುತ್ತರವನ್ನು ದಯಪಾಲಿಸು ಎಂಬುದಾಗಿ ಯಾವುದೋ ಒಂದು ಇಕ್ಕಟ್ಟಾದ ವಿಷಯದಲ್ಲಿ, ಯಾವುದೋ ಒಂದು ಕೊರತೆನೋ, ಯಾವುದೋ ಒಂದು ಕಷ್ಟಕರವಾದಂಥ ಮಾರ್ಗದಲ್ಲಿ ಹಾದು ಹೋಗ್ತಿರ್ಬೋದು, ಅಥವಾ ಯಾವುದೋ ಒಂದು ನಿಂದೆ, ಅವಮಾನ, ತಿರಸ್ಕಾರಗಳಲ್ಲಿ ನೀವು ಇರಬಹುದು, ಅಥವಾ ನೀವು ಯಾವುದೋ ಒಂದು ದಬ್ಬಾಳಿಕೆಯಲ್ಲಿ, ಅಂದ್ರೆ ನಿಮ್ಮನ್ನ ಯಾರೋ ನಿಮ್ಮನ್ನ ಮೇಲೆ ದೊರೆತನ ಮಾಡ್ತಾ ನಿಮ್ಮನ್ನ ತುಳಿಯುವಂತ ಸ್ಥಿತಿಲಿ ಇರಬಹುದು, ಅಥವಾ ನೀವು ಕೆಲಸ ಮಾಡೋ ಸ್ಥಳದಲ್ಲಿ, ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂತ ಫ್ಯಾಕ್ಟ್ರಿಯಲ್ಲಿ ಆಗಿರ್ಬೋದು, ನಿಮಗೆ ಮೇಲೆ ಬರ್ಲಿಕ್ಕೆ ಬಿಡದೆ ನಿಮಗೆ ಸಿಗಬೇಕಾಗಿರುವಂತ ಪ್ರಮೋಷನ್ ಆಗಿರ್ಬೋದು, ಅಥವಾ ನಿಮಗೆ ಸಿಗಬೇಕಾಗಿರೋ ನ್ಯಾಯವಾಗಿರ್ಬೋದು, ನಿಮಗೆ ಸಿಗಬೇಕಾಗಿರುವಂತ ಸಂಬಳ ಆಗಿರ್ಬೋದು, ಸರಿಯಾಗಿ ಸಿಗದೆ ಹೋಗ್ತಾ ಇರ್ಬೋದು. ಆದ್ರಿಂದ ನಿಮ್ಮ ಮೇಲಿರುವಂತ ಅಧಿಕಾರಿಗಳು, ನಿಮ್ಮ ಮೇಲಿರುವಂತ ನಾಯಕರುಗಳು ಸರಿಯಾಗಿ ನಿಮ್ಮನ್ನ ಗೌರವಿಸದೆ, ನಿಮ್ಮನ್ನ ಅಪಹಾಸ್ಯ ಪಡಿಸಿ, ಸರಿಯಾಗಿ ಗಣನೆಗೆ ತೆಗೆದುಕೊಳ್ಳದೆ ನಿಮ್ಮನ್ನ ಅಲಕ್ಷ್ಯ ಮಾಡಿರ್ಬೋದು ಒಂದು ವೇಳೆ. ಆ ಸಂದರ್ಭದಲ್ಲಿ ನೀವು ಕೂಡ ದಾವೀದನಂತೆ ಪ್ರಾರ್ಥಿಸ್ತಿರ್ಬೋದು, ದೇವರೇ, ನನಗೆ ನ್ಯಾಯವನ್ನ ನಿರ್ಣಯಿಸು, ನನ್ನ ಮೊರೆಗೆ ಲಕ್ಷ್ಯವಿಡು ಎಂಬುದಾಗಿ ದೇವರ ಬಳಿಯಲ್ಲಿ ನೀವು ಕೂಡ ಈ ಒಂದು ಪ್ರಾರ್ಥನೆ ಮಾಡ್ತಿರ್ಬೋದು. ಹೌದು ಪ್ರಿಯರೇ, ದೇವರು ನಮಗೆ ನ್ಯಾಯವಂತನಾಗಿದ್ದಾನೆ. ಆತನಲ್ಲಿ ಮೊರೆ ಇಡುವಂತ ಮಕ್ಕಳನ್ನ ಆತ ನ್ಯಾಯವನ್ನ ನಿರ್ಣಯಿಸ್ತಾನೆ. ಆತನು ಒಂದು ವೇಳೆ ತಡ ಮಾಡಿದ್ರು ಸರಿಯಾದ ನ್ಯಾಯವನ್ನೇ ಕೊಡ್ತಾನಂತೆ. ನೀವು ಕೂಡ ಇದೇ ಪ್ರಾರ್ಥನೆ ಮಾಡ್ತಿರ್ಬೋದು, ದೇವರೇ, ನನಗೊಂದು ನ್ಯಾಯವನ್ನ ಕೊಡು, ನನ್ನ ಶತ್ರುಗಳಿಂದ ನನ್ನನ್ನು ಬಿಡಿಸು, ನನಗೆ ಅವರ ಮಧ್ಯದಲ್ಲಿ ನ್ಯಾಯ ಉಂಟಾಗ್ಲಿ, ನಾನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಅಥವಾ ಅನ್ಯಾಯಕ್ಕೆ ನಾನು ಕೈ ಒಡ್ಡಿಲ್ಲ, ಆದ್ರೂ ನನಗೊಂದು ಅವಮಾನ ಬಂದಿದೆ, ಆದ್ರೂ ಕೂಡ ನನ್ನ ಮೇಲೆ ಸುಳ್ಳು ಆರೋಪ ಬಂದಿದೆ, ಕರ್ತ ನೀನು ನೋಡಿದ್ದಿ, ಮನುಷ್ಯರು ಮುಖವನ್ನು ನೋಡ್ತಾರೆ, ನೀನು ನನ್ನ ಹೃದಯವನ್ನು ನೋಡಿದ್ದಿ ಎಂಬುದಾಗಿ ನೀವು ಪ್ರಾರ್ಥಿಸ್ತಾ ಇರಬಹುದು. ಖಂಡಿತವಾಗಿ ನಿಮ್ಮ ಪ್ರಾರ್ಥನೆಗೆ ಆತನ ಕಿವಿಗೊಡುತ್ತಾನೆ. ಖಂಡಿತ ನಿಮ್ಮ ಪ್ರಾರ್ಥನೆಗಳಿಗೆ ಆತನು ಉತ್ತರಿಸೋದಕ್ಕೆ ಶಕ್ತನಾಗಿದ್ದಾನೆ. ಸೋತು ಹೋಗಬೇಡಿ. ನಿಮ್ಮ ಮೊರೆಯನ್ನ ಆತನು ಖಂಡಿತ ಲಾಲಿಸುವಂತನಾಗಿದ್ದಾನೆ. ನಿಮ್ಮ ನೀತಿಯನ್ನ ಉದಯದ ಬೆಳಕಿನಂತೆ, ನಿಮ್ಮ ನ್ಯಾಯವನ್ನ ಮಧ್ಯಾಹ್ನದ ತೇಜಸ್ಸಿನಂತೆ ಆತನು ಪ್ರಕಾಶಪಡಿಸಿ ಶತ್ರುಗಳ ಮುಂದೆ ನಿಮ್ಮ ತಲೆಯನ್ನು ಎತ್ತುವಂತನಾಗಿದ್ದಾನೆ ಪ್ರಿಯರೇ. ಹಾಗಾದ್ರೆ ಬನ್ನಿ, ದೇವರ ವಾಕ್ಯನ ಆಶೀರ್ವದಿಸಲಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ನ್ಯಾಯವನ್ನು ನಿರ್ಣಯಿಸುವ ಆತ ನೀನೇ. ಹೌದು, ನ್ಯಾಯಕ್ಕಾಗಿ ನಿನ್ನ ಬಳಿಗೆ ಬರುವಾಗ ನಮ್ಮ ಕೂಗನ್ನು ಕೇಳಿ ನಮಗೆ ಸದುತ್ತರನ್ನು ಕೊಡುವಂತ ದೇವರು ನೀನಾಗಿದ್ದಿ. ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ಸ್ವಾಮಿ, ಅವರಿಗೆ ಸಹಾಯ ಮಾಡು, ಅವ್ರ ಇಕ್ಕಟ್ಟು ಕಷ್ಟಗಳಿಂದ ಬಿಡಿಸು, ಅವರಿಗೆ ಒಳ್ಳೆ ನ್ಯಾಯವನ್ನು ನಿನ್ನಿಂದ ಉಂಟಾಗ್ಲಿ, ಅವರ ಪ್ರಾರ್ಥನೆಗಳಿಗೆ ಯೇಸುವಿನ ನಾಮದಲ್ಲಿ ಸರಿಯಾದ ಉತ್ತರ ಬರಲಿ ಕರ್ತನೆ. ಉತ್ತರಿಸುವ ದೇವರು ನೀನಾಗಿದ್ದಿಲ್ಲ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.